IMA ಬಹುಕೋಟಿ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ 24 ಗಂಟೆಯಲ್ಲಿ ನಾನು ವಾಪಸ್ ಬರ್ತೀನಿ, ಬೆಂಗಳೂರಿಗೆ ಬಂದ್ರೆ ನನಗೆ ಭದ್ರತೆ ಕೊಡ್ತೀರಾ ಅಂತ ಹೇಳಿ mansoor ali khan ಪ್ರಶ್ನೆಯನ್ನ ಕೂಡ ಮಾಡಿದ್ದಾನೆ. ಭದ್ರತೆಯ ವಿಚಾರವನ್ನ ಇಲ್ಲಿ ಎತ್ತಿದ್ದಾನೆ. ಒಂದ್ ಕಡೆ ಸಾವಿರಾರು ಜನರಿಗೆ IMA ಬಹುಕೋಟಿ ವಂಚನೆಯನ್ನ ಈತ ಮಾಡಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ 24 ಗಂಟೆಯಲ್ಲಿ ನಾನು ವಾಪಸ್ ಬರ್ತೀನಿ, ಜನರಿಗೆ ಕೊಡಬೇಕಿದ್ದ ಎಲ್ಲಾ ಹಣವನ್ನ ನಾನು ವಾಪಸ್ ಕೊಡ್ತೀನಿ, ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟಿದ್ದೀನಿ ಅನ್ನುವ ಲಿಸ್ಟ್ ಅನ್ನ ಕೂಡ ನಾನು ನಿಮ್ಗೆ ಕೊಡ್ತೀನಿ ಅಂತ ಹೇಳಿ ಅಜ್ಞಾತ ಸ್ಥಳದಿಂದ ವಿಡಿಯೋವನ್ನ ರಿಲೀಸ್ ಮಾಡಿದ್ದಾನೆ mansoor ali khan. ಭಾರತಕ್ಕೆ ನಾನು ಇನ್ನು 6 ಗಂಟೆಯಲ್ಲಿ ವಾಪಸ್ ಬರ್ತೀನಿ, 24 ಗಂಟೆಯಲ್ಲಿ ಬೆಂಗಳೂರಿಗೆ ಬರ್ತೀನಿ, ಆದ್ರೆ ನನಗೆ ನೀವು ಭದ್ರತೆ ಕೊಡ್ತೀರಾ ಅಂತ ಹೇಳಿ ಬೆಂಗಳೂರು ಪೊಲೀಸರಿಗೆ ವಿಡಿಯೋದಲ್ಲಿ mansoor ali khan ಪ್ರಶ್ನೆಯನ್ನ ಕೂಡ ಮಾಡಿದ್ದಾನೆ. ಒಂದ್ ಕಡೆ ಭದ್ರತೆಯ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾನೆ, ಮತ್ತೊಂದ್ ಕಡೆ ಅನಾರೋಗ್ಯದ ವಿಚಾರವನ್ನ ಹೇಳ್ತಾನೆ. ನನಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಸಕ್ಕರೆ ಕಾಯಿಲೆ ಇದೆ, ಅನಾರೋಗ್ಯ ಅಂತ ಹೇಳಿ ನಾನು ಭಾರತಕ್ಕೆ ಇಷ್ಟು ದಿನ ಬರ್ಲಿಲ್ಲ, ಭದ್ರತೆ ಕೊಡಿ ಅಂತ ಹೇಳಿ mansoor ali khan ಈ ವಿಡಿಯೋದಲ್ಲಿ ಕಣ್ಣೀರಿಟ್ಟು ಈಗ ತನ್ನ ಅನಾರೋಗ್ಯದ ವಿಚಾರವನ್ನ ಪ್ರಸ್ತಾಪ ಮಾಡ್ತಾನೆ. ಯಾರ್ಯಾರಿಗೆ ಎಷ್ಟು ಹಣವನ್ನು ಕೊಡಬೇಕು ಅನ್ನುವ ಲಿಸ್ಟ್ ನನ್ನಲ್ಲಿದೆ, ನಾನು 24 ಗಂಟೆ ಒಳಗಡೆ ಭಾರತಕ್ಕೆ ಬರ್ತೀನಿ, ಜೊತೆಗೆ 6 ಗಂಟೆಯ ಒಳಗೆ ಅದರಲ್ಲೂ ಕೂಡ ನಾನು ಬರ್ತೀನಿ ಅನ್ನುವಂತಹ ಮಾತನ್ನ ಹೇಳ್ತಾನೆ. ಈಗಾಗ್ಲೇ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ 6 ಗಂಟೆಯಲ್ಲಿ ನಾನಿನ್ನು ಭಾರತಕ್ಕೆ ವಾಪಸ್ ಆಗ್ತೀನಿ ಅನ್ನುವ ಮಾತನ್ನ ಹೇಳ್ತಾನೆ. ಕಣ್ಣೀರಿಟ್ಟು ಅಜ್ಞಾತ ಸ್ಥಳದಿಂದ ವಿಡಿಯೋವನ್ನ ರಿಲೀಸ್ ಮಾಡಿದ್ದಾನೆ.
अगले 24 घंटों के अंदर इंशाअल्लाह मैं हिंदुस्तान वापस आ जाऊंगा। मैं आने का पूरा बंदोबस्त कर रहा हूं अगले 24 घंटे में इंशाअल्लाह। जितना मुझे याद रहा उसकी एक मैंने लिस्ट बनाई है जिससे हम हमारा सारा पैसा रिकवर कर सकेंगे through the help of the judiciary. और हमारे जो मूवेबल नॉन मूवेबल एसेट्स हैं और जो पैसा ब्राइब्स या एक्सटॉर्शन के ज़रिए से हमसे ले लिया गया था उसको अगर हम रिकवर कर लें जुडिशरी के ज़रिए से, जैसे मैं वहाँ आऊँगा मैं वो सारे डॉक्यूमेंट्स और सारे डिटेल्स डिपार्टमेंट को दे दूँगा। ये जो पैसा है और जो हमारे एसेट्स हैं इसको लिक्विडेट कर देंगे तो बहुत सारे क्लाइंट्स का हमारा पैसा हम इंशाअल्लाह बहुत जल्द इसको कोर्ट के ज़रिए से लिक्विडेट करके आपके अकाउंट तक पहुंचा सकते हैं इंशाअल्लाह। अगले इंशाअल्लाह जल्द अज़ जल्द आने के बाद अल्लाह ये मसला हमारे लिए हल कर दे।
इंशाअल्लाह अगले 24 घंटे में मैं हिंदुस्तान आने की पूरी कोशिश करूंगा इंशाअल्लाह। टिकट का भी इंतज़ाम मैंने कर रखा है। इंशाअल्लाह मैं आके अथॉरिटीज़ के साथ मिलके काम करूंगा और उनके साथ पूरा इंफॉर्मेशन शेयर करूंगा और कोशिश करेंगे कि जल्द अज़ जल्द आप लोगों का पैसा आपके अकाउंट्स तक पहुंच जाए। जज़ाकल्लाह खैर। इंशाअल्लाह मैं जल्द अज़ जल्द आने के बाद इंशाअल्लाह मैं जल्द अज़ जल्द आने के बाद अल्लाह ये मसला हमारे लिए हल कर दे। इंशाअल्लाह अगले 24 घंटे में मैं हिंदुस्तान आने की पूरी कोशिश करूंगा इंशाअल्लाह। टिकट का भी इंतज़ाम मैंने कर रखा है। इंशाअल्लाह मैं आके अथॉरिटीज़ के साथ मिलके काम करूंगा और उनके साथ पूरा इंफॉर्मेशन शेयर करूंगा और कोशिश करेंगे कि जल्द अज़ जल्द आप लोगों का पैसा आपके अकाउंट्स तक पहुंच जाए। जज़ाकल्लाह खैर। इंशाअल्लाह मैं जल्द अज़ जल्द आने के बाद।
ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಗಂಗಾಧರ್, ಈಗ ಹಲವು ದಿನಗಳಿಂದಲೂ ಕೂಡ ಈತನಿಗಾಗಿ ಹುಡುಕಾಡ್ತಾ ಇದ್ರು ಪೊಲೀಸರು. ರೆಡ್ ಕಾರ್ನರ್ ನೋಟಿಸ್ ಅನ್ನು ಕೂಡ ಜಾರಿಗೊಳಿಸಲಾಗಿತ್ತು, ಆದ್ರೂ ಕೂಡ ಹಿಡಿಯುವಂತಹ ಪ್ರಯತ್ನ ಆಗ್ಲಿಲ್ಲ. ಈಗ ತಾನೇ ವಿಡಿಯೋ ಮಾಡಿ ನನ್ನ ಸಿಚುವೇಶನ್ ಏನಾಗಿತ್ತು, ಎಷ್ಟೆಷ್ಟು ಜನರಿಗೆ ನಾನು ದುಡ್ಡು ಕೊಡಬೇಕು ಅನ್ನುವಂಥ ರೀತಿಯಲ್ಲಿ ಮಾತನಾಡಿದಾನೆ. ಭದ್ರತೆಯ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಿದಾನೆ. ಸೊ ಈಗ ಎಷ್ಟು ಗಂಟೆ ಒಳಗೆ ಈಗ ಬೆಂಗಳೂರಿಗೆ ಬರುವ ಸಾಧ್ಯತೆ ಇದೆ? ಪೊಲೀಸರ ಮುಂದಿರುವಂತಹ ಆಪ್ಷನ್ಸ್ ಏನು? ಯಾವ ರೀತಿಯಾಗಿ ಕಾನೂನು ಪ್ರಾಸೆಸ್ಗಳಾಗತ್ತೆ?
ಎಸ್ ನವಿತಾ, ಯಥಾ ರಾಜ ತಥಾ ಪ್ರಜಾ ಅನ್ನೋ ಹಾಗೆ ಮತ್ತೆ ಅದೇ ರೀತಿ ಕಂಟಿನ್ಯೂ ಆಗಿ ಒಂದು ವಿಡಿಯೋವನ್ನ ಒಂದು ಹರಿಬಿಟ್ಟಿರುವಂತದ್ದು mansoor khan. ಅಂದ್ರೆ ಈ ರೀತಿ ಈ ಬಾರಿ ಒಂದು ಭಾವನಾತ್ಮಕವಾಗಿ ಒಂದು ವಿಡಿಯೋನ ಬಿಟ್ಟಿರುವಂತದ್ದು. ಅಂದ್ರೆ ಮತ್ತೆ ಒಂದು ಅಂದ್ರೆ ಎರಡನೇ ಬಾರಿ ವಿಡಿಯೋವನ್ನು ಬಿಟ್ಟ ಸಂದರ್ಭದಲ್ಲಿ ನನಗೆ ಪೊಲೀಸರು ರಕ್ಷಣೆ ಕೊಡ್ತಾರಾ ಅಂತ ಕೂಡ ಪ್ರಶ್ನೆ ಮಾಡಿದ್ರು. ಈ ಬಾರಿಯೂ ಕೂಡ ನಾನು 24 ಗಂಟೆ ಒಳಗಡೆ ನಾನು ಭಾರತಕ್ಕೆ ಬರ್ತೀನಿ, ನನಗೆ ಪೊಲೀಸರು ರಕ್ಷಣೆ ಕೊಡ್ತಾರಾ ಅನ್ನೋ ಒಂದು ಪ್ರಶ್ನಾರ್ಥಕವನ್ನು ಮಾಡಿರುವಂತದ್ದು. ಸದ್ಯ ಅಂದ್ರೆ ಈ ಬಾರಿ ಭಾವನಾತ್ಮಕವಾಗಿ ನನಗೆ ಅನಾರೋಗ್ಯದ ಸಮಸ್ಯೆ ಹಿನ್ನೆಲೆಯಲ್ಲಿ ನಾನು ಇಲ್ಲಿ ಒಂದು ಬೆಡ್ ರೆಸ್ಟ್ ನಲ್ಲಿರುವಂತದ್ದು, ನನಗೆ ಒಂದು ಸ್ವಲ್ಪ ಆಪರೇಷನ್ ಸಹ ಆಗಬೇಕಾಗಿದೆ. ಇದು ಒಂದು ವೇಳೆ ನಾನು ಈಗಾಗಲೇ ಈ IMA ಒಂದು ಪ್ರಕರಣದಲ್ಲಿ ಯಾರ್ಯಾರು ಆ ಒಂದು ಅಧಿಕಾರಿಗಳು ಭಾಗಿಯಾಗಿದ್ದಾರೆ, ರಾಜಕಾರಣಿಗಳಿದ್ದಾರೆ, ಅವರೊಂದಷ್ಟು ಯಾರಿಂದ ಹಣ ರಿಕವರಿ ಆಗ್ಬೋದು ಅದರೆಲ್ಲ ಲಿಸ್ಟ್ ಎಲ್ಲ ಕೂಡ ನಾನು ಮಾಡಿದ್ದೀನಿ. ಅದು ನಾನು ಒಂದು ಅಧಿಕಾರಿಗಳಿಗೆ ಸಹಕಾರಿ ಕೊಡ್ತೇನೆ, ಮತ್ತೆ ನಾನು ಈ ತನಿಖೆಗೆ ಬೇಕಾದ ಸಹಕಾರ ನಾನೆಲ್ಲ ಕೊಡ್ತೇನೆ ಅಂತ ಒಂದು ಎಲ್ಲ ಒಂದು ಅಂದ್ರೆ ತಾನು ಒಳ್ಳೆಯ ವ್ಯಕ್ತಿಯ ಒಂದು ರೀತಿಯಲ್ಲಿ ಬಿಂಬಿಸ್ಕೊಳ್ಳೋಕ್ಕೋಸ್ಕರ ಈ ರೀತಿಯ ಒಂದು ವಿಡಿಯೋವನ್ನ ಹರಿಬಿಟ್ಟಿರುವಂತದ್ದು. ಸದ್ಯ ಅದೇ ರೀತಿ ಅಂದ್ರೆ ತಾನು ಭಾರತಕ್ಕೆ 24 ಗಂಟೆ ಒಳಗಡೆ ಬರ್ತೀನಿ, ಪೊಲೀಸರು ನನಗೆ ರಕ್ಷಣೆ ಕೊಡ್ತಾರಾ ಅಂತ ಪ್ರಶ್ನೆಯನ್ನ ಮಾಡಿರುವಂತದ್ದು. ಪೊಲೀಸರಿಗೆ ಈ ಬಗ್ಗೆ ಕೇಳಿದ್ರೆ ಅವರು ಮೊದಲನೇದಾಗಿ ಭಾರತಕ್ಕೆ ಬರ್ತೀವಿ ಅಂದ್ರೆ ಅವ್ರಿಗೆ ಬೇಕಾದ ವ್ಯವಸ್ಥೆನ ಈ ಹಿಂದೆನೇ ಹೇಳಿದ್ರು. ಅವ್ರಿಗೆ ರಕ್ಷಣೆ ಯಾವ ರೀತಿ ರಕ್ಷಣೆ ಬೇಕು, ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ನಾವು ನಮ್ಮ ಬೆಂಗಳೂರು ಪೊಲೀಸ್ ಅವ್ರಿಗೆ ಒಂದು ಭದ್ರತೆಯನ್ನ ಕೊಡ್ತೀವಿ ಅಂತ ಹಿಂದೆನೂ ಹೇಳಿದ್ರು. ಆದ್ರೆ ಈ ಬಾರಿ ಕೂಡ ಅವನು ಏನು mansoor khan ಏನಿದ್ದಾರೆ ಅವ್ರು ಮತ್ತೆ ಅಂದ್ರೆ ಈಗ ಏನು ಆ ಹಣ ಹೂಡಿಕೆ ಮಾಡಿದ ಹೂಡಿಕೆದಾರರು ಅವರ ಬಳಿ ತಾನು ಒಳ್ಳೆಯ ಗುಣವಳಿಯನ್ನಿದ್ದೀನಿ, ನಾನು ಬರಕ್ಕೆ ರೆಡಿ ಇದ್ದೀನಿ, ಮತ್ತೆ ತನಿಖೆಗೆ ಸಹಕಾರ ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಮತ್ತೆ ಒಂದು ವಿಡಿಯೋನ ಬಿಡಬೇಕಾಯಿತು.
Okay,
ಹೀಗಾಗಿ ಅನಾರೋಗ್ಯದ ಹಿನ್ನೆಲೆಯಲ್ಲಿ ಈ ವಿಡಿಯೋನ ಬಿಟ್ಟಿರುವಂತದ್ದು.
fine,
ನವಿತಾ.
thank you Gangadhar ಡೀಟೇಲ್ಸ್ಗೆ.